ಸ್ನೇಹಿತರೆ ನಮಸ್ಕಾರ. ಕೆ-ಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕನ್ನಡ ವಿಷಯದ ಬಹುಮುಖ್ಯ ಪ್ರಶ್ನೋತ್ತರಗಳ ಸರಣಿಯ ಎರಡನೆಯ ಭಾಗ. ಇದರಲ್ಲಿ 75 ಬಹುಮುಖ್ಯವಾದಂಥ ಪ್ರಶ್ನೆಗಳನ್ನು ಚರ್ಚಿಸ್ತಾ ಇದ್ದಾರೆ ಸ್ನೇಹಿತರೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಎಂಬ ವೃತ್ತ ಯಾವ ಶಾಸನದಲ್ಲಿ ಇದೆ? ಶ್ರವಣಬೆಳಗೊಳದ ಶಾಸನ. ಉತ್ತರ ಪುರಾಣದ ಕರ್ತೃ ಗುಣಭದ್ರಾಚಾರ್ಯ. ಇದು ಒಂದು ದೇಸಿ ಛಂದೋ ಪ್ರಕಾರ ತ್ರಿಪದಿ. ಜಿನವಲ್ಲಭನ ಕುರ್ಕ್ಯಾಲ ಶಾಸನದಲ್ಲಿ ಯಾವ ಕವಿಯ ಜೀವನ ವಿವರಗಳಿವೆ? ಪಂಪ ಕವಿ. ಪೌಮಚರ್ಯ ಯಾವ ಭಾಷೆಯ ಕೃತಿ? ಪ್ರಾಕೃತ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಲೌಕಿಕ ಮತ್ತು ಆಗಮಿಕ ಕಾವ್ಯ ಪರಂಪರೆ ಯಾರಿಂದ ಆರಂಭವಾಯಿತು? ಪಂಪನಿಂದ ಆರಂಭವಾಯಿತು. ತಮ್ಮಟಕಲ್ಲು ಶಾಸನದ ಸ್ವರೂಪ ಏನು? ಇದೊಂದು ವೀರಗಲ್ಲು. ಪಂಚಾಣುವ್ರತ ಪ್ರತಿಪಾದನೆ ಯಾವ ಧರ್ಮದಲ್ಲಿದೆ? ಜೈನ ಧರ್ಮ. ಮಾನುಷದ ಎಂದು ಉದ್ಗರಿಸಿದ ಕವಿ ಯಾರು? ವಾಲ್ಮೀಕಿ. ಒಂದು ಮಹಾ ಅಟವಿಯೋಳ್ ಕಂಬಳಕನೆಂಬ ಬೇಡನೊಂದು ಪುಲಿ ತನ್ನ ನಟ್ಟಿವರೆ ಪ್ರಾಣಭಯಂ ದೆಸೆಗಾಣದೆ ಪುರಾಣಕೂಪದೋಳ್ ಬಿರ್ದಂ. ಈ ಕಥನ ಮಾದರಿ ಯಾವ ಗ್ರಂಥದಲ್ಲಿದೆ? ಪಂಚತಂತ್ರ. ಮಹಾಶ್ವೇತೆಯ ಕಥೆಯುಳ್ಳ ಕಾವ್ಯ ಕರ್ನಾಟಕ ಕಾದಂಬರಿ. ಬೌದ್ಧ ಧರ್ಮಗ್ರಂಥಗಳು ಯಾವ ಭಾಷೆಯಲ್ಲಿವೆ? ಪಾಲಿ. ಒಡಲೆಂಬ ಹುತ್ತಕ್ಕೆ ನುಡಿವ ನಾಲಿಗೆ ಸರ್ಪ ತ್ರಿಪದಿಯ ಕರ್ತೃ ಯಾರು? ಸರ್ವಜ್ಞ. ಇದು ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪ ಬೆದಂಡೆ. ಅಜಗಣ್ಣ ತಂದೆ ಎಂಬ ಅಂಕಿತದಲ್ಲಿ ವಚನಗಳನ್ನು ರಚಿಸಿದವಳು ಮುಕ್ತಾಯಕ್ಕ.
ಕನ್ನಡ ಸಾಹಿತ್ಯ ಮಾರ್ಗಶೈಲಿಯಿಂದ ದೇಶಿ ಶೈಲಿಯ ಕಡೆಗೆ ಬದಲಾದ ಕಾಲ 12ನೇ ಶತಮಾನ. ಮುದ್ದಣ ಮನೋರಮೆಯ ಸಂವಾದ ಇರುವ ಕಾವ್ಯ Ramashwamedha. The Murder in the Cathedral ಕೃತಿಯನ್ನು ಬರೆದವನು T.S. Eliot. ನಾಡೋಜ ಪ್ರಶಸ್ತಿ ನೀಡುತ್ತಿರುವ ವಿಶ್ವವಿದ್ಯಾನಿಲಯ ಕನ್ನಡ ವಿಶ್ವವಿದ್ಯಾನಿಲಯ. ಸಿಂಹಾವಲೋಕನ ಕ್ರಮದಿಂದ ಮಹಾಭಾರತದ ಕಥೆಯನ್ನು ಹೇಳಿದ ಕನ್ನಡದ ಕವಿ ರನ್ನ. ಮೊಟ್ಟ ಮೊದಲ ಹಳಗನ್ನಡ ವ್ಯಾಕರಣ ಕೃತಿ ಕೇಶಿರಾಜನ ಶಬ್ದಮಣಿ ದರ್ಪಣ. ಕನಕದಾಸರ ಕೃತಿಗಳಲ್ಲಿ ಸಾಂಗತ್ಯ ಪ್ರಕಾರದ ಕೃತಿ ಮೋಹನ ತರಂಗಿಣಿ. ಅರಿಕೇಸರಿಯೊಂದಿಗೆ ಅರ್ಜುನನನ್ನು ಸಮೀಕರಿಸಿ ರಚಿಸಲಾದ ಕಾವ್ಯ ವಿಕ್ರಮಾರ್ಜುನ ವಿಜಯ. ಗೋದಾನ್ ಎಂಬುದು ಇವರ ಕಾದಂಬರಿ. ಪ್ರೇಮ್ಚಂದ್. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಯಾವ ವಚನಕಾರರ ನುಡಿ? ಅಲ್ಲಮ ಪ್ರಭು. ಉದ್ದಂಡ ಷಟ್ಪದಿಯಲ್ಲಿ ರಚಿತವಾಗಿರುವ ಕಾವ್ಯ ವೀರೇಶ ಚರಿತೆ. ಗಿರಣಿ ವಿಸ್ತಾರ ನೋಡಮ್ಮ ಎಂಬ ತತ್ವಪದವನ್ನು ಬರೆದವರು ಶಿಶುನಾಳ ಶರೀಫ. ಲಕ್ಕಣ್ಣ ದಂಡೇಶ ಯಾವ ಮತಕ್ಕೆ ಸೇರಿದವನು? ವೀರಶೈವ. ಈ ಕೃತಿಯಿಂದ ಆಧುನಿಕ ಸಾಹಿತ್ಯದ ಹೆದ್ದಾರಿ ಪ್ರಾರಂಭವಾಯಿತು ಎಂದು ಪರಿಗಣಿಸಲಾಗಿದೆ. ಇಂಗ್ಲಿಷ್ ಗೀತಗಳು. ಚೆಮ್ಮೀನ್ ಕಾದಂಬರಿಯನ್ನು ಬರೆದವರು ಮಲಯಾಳಂನ ತಕಳಿ ಶಿವಶಂಕರ್ ಪಿಳ್ಳೆ. ನಾಡೋಜ ಪಂಪ ಎಂಬ ಕೃತಿಯನ್ನು ರಚಿಸಿದ ವಿದ್ವಾಂಸರು ಮುಳಿಯ ತಿಮ್ಮಪ್ಪಯ್ಯ. ಎಚ್.ಎಸ್. ಶಿವಪ್ರಕಾಶ್ರವರ ವಿವಾದಿತ ಕೃತಿ ಮಹಾಚೈತ್ರ. ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಲವಾದರೂ ದೋಷವಿಲ್ಲ ಎಂದು ಹೇಳಿದ ಕವಿ ರತ್ನಾಕರ ವರ್ಣಿ. ರಾಜಾವಳಿ ಕತೆ ಬರೆದ ದೇವಚಂದ್ರನಿಗೆ ಆಶ್ರಯ ನೀಡಿದ್ದ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಮಣೆಗಾರ ಎಂಬ ಆತ್ಮಚರಿತ್ರೆಯನ್ನು ಬರೆದವರು ತೊಂಬಾಡಿ ರಾಮಯ್ಯ.
ಪಲ್ಲವಿ, ಅನುಪಲ್ಲವಿ, ನುಡಿ ಇವುಗಳಿಂದ ಕೂಡಿದ ಸಾಹಿತ್ಯ ರೂಪ ಕೀರ್ತನೆ. ಗಿರೀಶ್ ಕಾರ್ನಾಡರ ಯಾವ ನಾಟಕದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ಮತ್ತು ನಿಷಾದ ಸಂಸ್ಕೃತಿಯ ಮುಖಾಮುಖಿ ಏರ್ಪಡುತ್ತದೆ? ಅಗ್ನಿ ಮತ್ತು ಮಳೆ. ಯೋಗಿಯಾದರೆ ನನ್ನಂತಾಗಬೇಕು ಎಂದು ಹೇಳಿದವನು ಸಿದ್ದರಾಮ. ಉಚಲ್ಯ ಎಂಬುದು ಯಾವ ಭಾಷೆಯ ಕೃತಿ? ಮರಾಠಿ. ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ ಎಂಬುದು ಯಾರ ಅಂಕಿತ? ಆಯ್ದಕ್ಕಿ ಲಕ್ಕಮ್ಮ. ಖ್ಯಾತ ಕರ್ನಾಟಕ ವೃತ್ತಗಳನ್ನು ವಿಪುಲವಾಗಿ ಒಳಗೊಂಡಿರುವ ಸಾಹಿತ್ಯ ರೂಪ ಚಂಪು. ರಗಳೆಯ ಕವಿ ಎಂದೇ ಪ್ರಸಿದ್ಧನಾಗಿದ್ದ ಹರಿಹರ ಬರೆದ ಚಂಪು ಕಾವ್ಯ ಗಿರಿಜಾ ಕಲ್ಯಾಣ. ನಿಜಗುಣ ಶಿವಯೋಗಿಯ ಯಾವ ಕೃತಿ ಗುರು ಶಿಷ್ಯ ಸಂವಾದ ರೂಪದಲ್ಲಿದೆ? ಅನುಭವ ಸಾರ. ಕುಂಟ ಕುಂಟ ಕುವರತ್ತಿ ಎಂಬ ಅಸಂಗತ ನಾಟಕವನ್ನು ಬರೆದವರು ಚಂದ್ರಶೇಖರ ಪಾಟೀಲ. ಪ್ರಥಮ ಕನ್ನಡ ಪ್ರಾಧ್ಯಾಪಕರು ಯಾರು? ಟಿ.ಎಸ್. ವೆಂಕಣ್ಣಯ್ಯ. ರಂಗವಿಠಲ ಎಂಬ ಅಂಕಿತದಲ್ಲಿ ಕೀರ್ತನೆಯನ್ನು ರಚಿಸಿದವರು ಯಾರು? ಶ್ರೀಪಾದರಾಯ. ಯಾತ್ರಿಕನ ಸಂಚಾರ ಕೃತಿಯ ಲೇಖಕರು ಹರ್ಮನ್ ಮೋಗ್ಲಿಂಗ್. ಸಾಹಿತ್ಯ ವಾಸ್ತವಿಕತೆಗೆ ಮುಸುಕನ್ನು ಹಾಕಬಾರದು, ಸಾಮಾಜಿಕ ಕ್ರಾಂತಿಯ ವಜ್ರಾಯುಧವಾಗಬೇಕು ಎಂದು ಯಾವ ಕಾಲಘಟ್ಟದ ಸಾಹಿತಿಗಳು ಭಾವಿಸಿದ್ದರು? ಪ್ರಗತಿಶೀಲ. The rainbow ಎಂಬ ಕಾವ್ಯವನ್ನು ಬರೆದವನು ವರ್ಡ್ಸ್ವರ್ತ್. ಶಿವರಾಮ ಕಾರಂತರ ಈ ಕಾದಂಬರಿ ಇಂಗ್ಲಿಷ್, ಹಿಂದಿ, ತಮಿಳು ಭಾಷೆಗಳಿಗೆ ಅನುವಾದಗೊಂಡಿದೆ. ಮರಳಿ ಮಣ್ಣಿಗೆ. ಕನ್ನಡದಲ್ಲಿ ಹೊಸ ಸಾಹಿತ್ಯ ಹುಟ್ಟಲು ಪ್ರೇರಣೆ ನೀಡಿದ ಮೊದಲ ಭಾರತೀಯ ಭಾಷೆ ಬಂಗಾಳಿ. ದೇವರು ಎಂಬುದು ಇವರ ಪ್ರಸಿದ್ಧ ವೈಚಾರಿಕ ಕೃತಿ. ಎ.ಎನ್. ಮೂರ್ತಿರಾವ್. ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆಗಾರ ಪಂಜೆ ಮಂಗೇಶರಾಯ. ಅಲ್ಲಮನ ಎದುರಿಗೆ ಮಾಯೆ ಸೋಲುವ ಪ್ರಸಂಗ ಯಾವ ಕಾವ್ಯದಲ್ಲಿ ಬರುತ್ತದೆ? ಪ್ರಭುಲಿಂಗ ಲೀಲೆ. ತಬರನ ಕತೆ ಈ ಕೃತಿಯನ್ನು ಬರೆದವರು ಪೂರ್ಣಚಂದ್ರ ತೇಜಸ್ವಿ.
ಈ ಕೃತಿ ಸಂಸ್ಕೃತದ ಶ್ರೀಹರ್ಷನ ರತ್ನಾವಳಿ ನಾಟಕದ ಭಾಷಾಂತರವಾದರೂ ಕನ್ನಡದ ಪ್ರಥಮ ನಾಟಕ ಎನಿಸಿಕೊಂಡಿದೆ. ಮಿತ್ರವಿಂದ ಗೋವಿಂದ. ವೈಯಕ್ತಿಕ ಭಾವನೆಗಳನ್ನು ಅಭಿವ್ಯಕ್ತಿಸುವ ಕಾವ್ಯರೂಪ ಯಾವುದು? ಭಾವಗೀತೆ. ನಾರಿವಾಣ ತಂದು ನಾಯ ಮುಂದೆ ಹಾಕಿದರೆ ಒಡೆಯಲೀಯದು ತಿನ್ನಲರಿಯದು ಎಂದು ಹೇಳಿದ ವಚನಕಾರ ಅಂಬಿಗರ ಚೌಡಯ್ಯ. ಕನ್ನಡ ಪ್ರಗತಿಶೀಲ ಸಾಹಿತ್ಯ ಚಳುವಳಿಯ ಪ್ರವರ್ತಕ ಆನಾ ಕೃಷ್ಣರಾವ್. ಬಾಂಬೆ ಗೆಜೆಟಿಯರ್ನ ಕರ್ತೃ JF fleet. ಬ್ರೆಕೆಟ್ನ ಪ್ರಸಿದ್ಧ ಕೃತಿ the three ಪೆನಿ ಅಫೇರಾ. ಆನಂದ ಮಠ ಕಾದಂಬರಿಯನ್ನು ಕನ್ನಡಕ್ಕೆ ಅನುವಾದಿಸಿದವರು ಬಿ ವೆಂಕಟಾಚಾರ್ಯ. ಮಾರ್ಗ ಇವರ ಕೃತಿ MM ಕಲ್ಬುರ್ಗಿ. ಕನ್ನಡಕ್ಕೆ ಮೊಟ್ಟ ಮೊದಲು ಶೇಕ್ಸ್ಪಿಯರ್ನ ಯಾವ ನಾಟಕ ಅನುವಾದಗೊಂಡಿತು? ಹ್ಯಾಮ್ಲೆಟ್. ತಿರುಮಲಾರ್ಯ ಎಂಬ ಕವಿ ಯಾರ ಆಸ್ಥಾನದಲ್ಲಿದ್ದನು? ಚಿಕ್ಕದೇವರಾಜ ಒಡೆಯರ್. ಇದು ಮಾಸ್ತಿಯವರ ಪ್ರಸಿದ್ಧ ಕತೆ ಮೊಸರಿನ ಮಂಗಮ್ಮ. ಗುತ್ತಿ, ತಿಮ್ಮಿ, ಐತ, ಪೀಂಚಲು ಎಂಬ ಪಾತ್ರಗಳು ಯಾವ ಕಾದಂಬರಿಯಲ್ಲಿ ಬರುತ್ತವೆ? ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು. ಕನ್ನಡ ನಾಟಕದಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸಿದ ಮೊದಲ ನಾಟಕಕಾರ TP Kailasam. ತ್ರಿವೇಣಿಯವರ ಈ ಕೃತಿ ಮನಃಶಾಸ್ತ್ರೀಯ ಕಾದಂಬರಿ ಶರಪಂಜರ. ಬುದ್ಧನನ್ನು ಕುರಿತ ಮನಜ ಅವರ ನಾಟಕ ಜಲ. ಚಪ್ಪಲಿಗಳು ಯಾರ ಕೃತಿ? ಸಾರಾ ಅಬೂಬಕರ್. ಏನ್ರಿ ನಿಮ್ಮ ಜಾತಿ ಒಂದ್ಯಾ ಭಾಳ ಶ್ರೇಷ್ಠ ಐತೇನ? ನಮ್ಮ ಜಾತಿಯನ್ನು ಹಾದ್ಯಾಗ ಬಿದ್ದಿಲ್ಲ, ಸುಮ್ಮಕ ಬಾಬಾ ಸಾಹೇಬ್ರ ಫೋಟೋ ಅಲ್ಲೇ ಹಾಕ್ರಿ ಎಂಬ ನುಡಿ ಯಾವ ಕಾದಂಬರಿಯಲ್ಲಿ ಬರುತ್ತದೆ? ಹೊಲಗೇರಿಯ ರಾಜಕುಮಾರ. RC Hiremath Kannada ಅಧ್ಯಯನ ಪೀಠ ಎಲ್ಲಿದೆ? ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ.
ಕೈಯೂರಿನ ರೈತರ ಹೋರಾಟ ಕಥನವನ್ನು ಒಳಗೊಂಡ ಕಾದಂಬರಿ ಯಾವುದು? ನಿರಂಜನರ ಚಿರಸ್ಮರಣೆ. ರೊಟ್ಟಿ ಮತ್ತು ಕೋವಿ ಎಂಬ ಕವಿತೆ ಯಾವ ಕವನ ಸಂಕಲನದಲ್ಲಿದೆ? ಬಕುಲದ ಹೂಗಳು. ಮರಾಠಿ ಕಾದಂಬರಿಯ ಕಾಲ ಇವರಿಂದ ಆರಂಭವಾಯಿತು. ಹರಿನಾರಾಯಣ ಆಪ್ಟೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆಯಿರಿ ಅಂತ ಹೇಳ್ತಾ ಇಂದಿನ ಸರಣಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.